ಸಿದ್ದರಾಮಯ್ಯನವರು ಸಾಮಾಜಿಕ ನ್ಯಾಯದ ಅಧಿಕಾರು, ಅಹಿಂದದ ಅಹಿಂದ ನಾಯಕ. ಸ್ವಾಮಿ, ನೀವು ಗಾಂಧಿಗಿನ್ನ ಮಹಾನಯ ವಂಚಕ ಅನ್ನೋ ಮಾತನ್ನ ಏನ್ ಒಳ ಮೀಸಲಾತಿ ವಿಚಾರ ಇದೆ. ಮೂವತ್ತು ಮೂವತ್ತೈದು ವರ್ಷದ ಎದೆಯ ಉರಿ, ನೋವು, ಆಕ್ರಂದನ, ಈ ಒಂದು ಅನ್ಯಾಯವನ್ನ ನಿಜವಾಗಲೂ ಕೂಡ ಸಹಿಸಕ್ಕೆ ಸಾಧ್ಯ ಇಲ್ಲ ಅನ್ನೋ. ನೀವು ಕೇಸ್ ಕೊಡಲ್ಲ, ನೀವು ತುಪಾಕಿಗಳಲ್ಲ, ಗುಂಡುಗಳಲ್ಲ, ಲಾಠಿಗಳು ಏನ್ ಮಾಡ್ರು ಕೂಡ ನಾವು ಜಗ್ಗಲ್ಲ ಬಗ್ಗಲ್ಲ ಅನ್ನೋ ಮಾತನ್ನ ಈ ಸಂದರ್ಭದಾಗ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಒಳೊಳಗೆ ಬ್ಯಾಕ್ಲಾಗ್ ಮಾಡ್ತಾ ಇದ್ದಾರೆ, ಬಡ್ತಿ ಮೀಸಲಾತಿನೂ ಮಾಡ್ತಾ ಇದ್ದಾರೆ. ಒಳೊಳಗೆ ಈಗಾಗಲೇ ಅನೇಕ ಉದ್ಯೋಗಗಳನ್ನು ತುಂಬಿ ಶಿಕ್ಷಣ ವಂಚಿತರನ್ನ ಮಾಡಿ ವೇದಿಕೆಯ ಮೇಲೆ ಅತ್ಯಂತ ಗೌರವಯುತವಾಗಿ ಘನತೆಯಿಂದ ಈ ಕಾರ್ಯಕ್ರಮಕ್ಕೆ ತುಂಬಾ ಘನತೆಯನ್ನ ತಂದುಕೊಟ್ಟಂತಹ ನನ್ನ ವೀರ ಸೇನಾನಿಗಳ ಪಾದಗಳಿಗೆ ನಾನು ನಮಸ್ಕರಿಸ್ತಾ ಇದ್ದೀನಿ. ನನ್ನ ಕ್ರಾಂತಿಕಾರಕ ವಂದನೆಗಳು. ನಾನು ಅವ್ರ ಆಸ್ಪತ್ರೆಗೆ ಇದ್ದಾರೆ ಅಂದಾಗ ಓಡೋಗಿ ಮಧುಗಿರಿಯಲ್ಲಿ ಆಸ್ಪತ್ರೆಯಲ್ಲಿ ನೋಡಿ ಪಾದಗಳೆಲ್ಲ ಸರ್ವೆ ನೋಡಿದೆ. ಈ ಒಂದು ಕ್ರಾಂತಿಕಾರಕ ಜಾಥಾ ಅಥವಾ ಕಾರ್ಯಕ್ರಮ ಏನಿದೆ, ಇದು ಅತ್ಯಂತ ಶಿಸ್ತಿನ ಮತ್ತು ತತ್ವ ಸಿದ್ಧಾಂತದ ಕಾರ್ಯಕ್ರಮ ಅಂತ ನಾನು ಮೊದಲನೇದಾಗಿ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಹಾಗೇನೆ ಭಾಸ್ಕರ್ ಪ್ರಸಾದ್ ಏನ್ ಈ ಕಾರ್ಯಕ್ರಮವನ್ನ ಆಯೋಜಿಸಿದಾಗ ಮತ್ತೆ ಇಲ್ಲಿಗೆ ಬರೋದಕ್ಕೆ ಅನೇಕ ಜನಗಳು ನೀವು ಬೇಜಾನ್ ಬೈದ್ಬಿಟ್ಟಿದ್ದಾರೆ ಅವರು, ನೀವು ಹೋಗಬೇಡಿ ಅಂತ ಹೇಳಿದ್ರು. ಅದಕ್ಕೆ ನಾನು ಅವ್ರಿಗೆ ಹೇಳಿದೆ, ಅವ್ರು ಬೈ ನಾನ್ ಬೈಯೋದ್ರಾಗೆ ಹತ್ತು ಪರ್ಸೆಂಟ್ ಕೂಡ ಬೈದಿಲ್ಲ, ಇನ್ನು ಅದಕ್ಕಿಂತ ಅತ್ಯಂತ ತುಚ್ಛವಾಗಿ ನಾನು ಬೈಬಲ್ಲೆ ಬೈತೀನಿ ಅನ್ನೋ ಮಾತನ್ನ ನಾನು ಹೇಳಿ ಅವ್ರಿಗೆ ಬಂದೆ. ಏನ್ ಒಳ ಮೀಸಲಾತಿ ವಿಚಾರ ಇದೆ, ಮೂವತ್ತು ಮೂವತ್ತೈದು ವರ್ಷದ ಎದೆಯ ಉರಿ, ನೋವು, ಆಕ್ರಂದನ, ಈ ಒಂದು ಅನ್ಯಾಯವನ್ನ ನಿಜವಾಗಲೂ ಕೂಡ ಸಹಿಸಕ್ಕೆ ಸಾಧ್ಯ ಇಲ್ಲ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಕೇಳಕ್ಕೆ ಇಚ್ಛೆ ಪಡ್ತೇನೆ. ಎರಡು ಸಾವಿರ ವರ್ಷಗಳ ಕಾಲ ಬ್ರಾಹ್ಮಣ ಸಮಾಜ, ಇತರೆ ಸಮಾಜ ಮೀಸಲಾತಿಯನ್ನ ನುಂಗಿ ನೀರು ಕುಡಿದು, ಆ ನಂತರ ಪರಿಶಿಷ್ಟ ಜಾತಿಯಲ್ಲೇ ಇರ್ತಕ್ಕಂಥ ನೂರೊಂದು ಜಾತಿಗಳಲ್ಲಿ ಕಟ್ಟ ಕಡೆ ಸಮಾಜದ ಮೀಸಲಾತಿಯನ್ನು ನುಂಗಿ ನೀರು ಕುಡಿದ್ರಲ್ಲ, ಈ ಹೊಟ್ಟೆ ಊರಿಗೆ ನಮಗೆ ನೋವು ಮತ್ತೆ ಆ, ತುಂಬಾ ಅಕ್ಕಂದನ ಬರಲ್ವಾ ಅನ್ನೋ ಮಾತನ್ನ ನನ್ಗೆ ಹೇಳಕ್ ಇಚ್ಛೆ ಪಡ್ತೇನೆ. ಬಂಧುಗಳೇ, ಮೂರು ಮುನ್ನೂರು ಕಿಲೋಮೀಟರ್ ನಡೆದು ಬಂದಿದ್ದಾರೆ. ನಾವು ಅಂಬಣ್ಣ ಎಲ್ಲ ಕೂಡಲ ಸಂಗಮದಿಂದ ಬಂದಾಗ, ಮತ್ತೆ ಮೊದಲನೇದಾಗಿ ಬಿ ಕೃಷ್ಣಪ್ಪರ ಸಮಾಧಿಯಿಂದ ಬಂದಾಗ ಇಲ್ಲಿ ನಮ್ಮೆಲ್ಲ ಕೇಸ್ ಹಾಕಿದ್ರು ನಡಿ ಬೀದಿಯಲ್ಲಿ ನಿಲ್ಲಿಸಿ. ನೀವು ಕೇಸ್ ಕೊಡಲ್ಲ, ನೀವು ತುಪಾಕಿಗಳಲ್ಲ, ಗುಂಡುಗಳಲ್ಲ, ಲಾಠಿಗಳು ಏನ್ ಮಾಡಿದ್ರು ಕೂಡ ನಾವು ಜಗ್ಗಲ್ಲ ಬಗ್ಗಲ್ಲ ಅನ್ನೋ ಮಾತನ್ನ ಈ ಸಂದರ್ಭದಾಗ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಎರಡು ದಿನದ ಹಿಂದೆ ಹತ್ತೊಂಬತ್ತನೇ ತಾರೀಕು ಇಲ್ಲೇ ಕಾರ್ಯಕ್ರಮ ನಡೀತು. ಮುಖ್ಯಮಂತ್ರಿಗಳು ಒಂದೂವರೆ ಗಂಟೆ ಕಾಲ ಚರ್ಚೆ ಮಾಡಿದ್ರು. ಭಾಸ್ಕರ್ ಪ್ರಸಾದ್ ಹೇಳಿದ್ರಲ್ಲಿ ಒಂದು ಕೂಡ ಸುಳ್ಳಿಲ್ಲ. ಮುನಿಯಪ್ಪನವರು ಇದ್ರು ಮೀಟಿಂಗ್ ಅಲ್ಲಿ, ಮುಖ್ಯಮಂತ್ರಿಗಳ ಮೀಟಿಂಗ್ ಅಲ್ಲಿ ತಿಮ್ಮಾಪುರ್ ಇದ್ರು, ಮಹಾದೇವಪ್ಪರು ಇದ್ರು, ಎಲ್ಲಾ ದಲಿತ ಸಂಘಟನೆಗಳಿದ್ರು, ನಮ್ಮ ಮುನಿರಾಜು ಇದ್ರು ಇದ್ದೀರಿ. ಅಲ್ಲಿ ಅವ್ರು ಮಾತಾಡ್ತಾ ಇದ್ರೆ ನಮ್ಮ ಮುನಿಯಪ್ಪನವರು ನಮ್ ಕಡೆ ಕೈ ಮುಗಿದು, ಗಲಾಟೆಗಳು ಮಾಡಬೇಡಿ, ಯಾರನ್ನು ಬೈಬೇಡಿ, ಮುಖ್ಯಮಂತ್ರಿಗಳು ಹೇಳ್ದಂಗೆ ಕೇಳಿ ಮೂರ್ ತಿಂಗಳು ಸಮಯ ಕೊಡಿ ಅಂದ್ರು. ನಾನು ನಿಲ್ಸ್ರಿ ನಿನ್ ಮಾತು, ಇದರಿಂದಲೇ ಗಲಾಟೆ ಆಗಿರೋದು. ಮುಖ್ಯಮಂತ್ರಿಗಳೇ, ನಾನ್ ನಿಮ್ಗೆ ಹೇಳ್ತಾ ಇದ್ದೀನಿ ಸಿದ್ದರಾಮಯ್ಯ ಸಾಹೇಬ್ರೆ, ನಮ್ಮ ಸಮಾಜದ ಎಡಗೈ ಸಮಾಜದ ಮಂತ್ರಿಗಳು ಶಾಸಕರಿದ್ದಾರಲ್ಲ, ಇವರು ನಂಬಿಕೆಗಳನ್ನ ಕಳ್ಕೊಂಡಿದ್ದಾರೆ. ನೀವು ಸಮಯವನ್ನ ಕೇಳಿ, ನಾಗಮೋಹನ್ ದಾಸ್ ಕರೀರಿ, ಮಾತಾಡಿ, ದಲಿತ ಚಳುವಳ ಮುಖಂಡರನ್ನ ಸಭೆ ಮಾಡಿ, ಯಾಕೆ ಸಮಯ ಕೊಡಬೇಕು ಅನ್ನೋ ಟೆಕ್ನಿಕಲ್ ಪ್ರಾಬ್ಲಮ್ ಇಟ್ಕೊಂಡು ನೀವು ಸಮಯವನ್ನ ಕೇಳಿ. ಇವರಿಗೆ ಮುನಿಯಪ್ಪ ಇವ್ರಿಗೆಲ್ಲ ನಾನು ಸಮಯಗಳು ಕೇಳೋದಕ್ಕೆ ಯಾವ ರೈಟ್ಸ್ ಇದೆ, ಯಾರೀ ನೀನು ಅಂತ ಕೇಳಿದ ಮುಖ್ಯಮಂತ್ರಿಗಳಿಗೆ. ಅಂದ್ರೆ ಭಾಸ್ಕರ್ ಪ್ರಸಾದ್ ಹೇಳಿದ್ರಲ್ಲ, ಯಾರು ನೀನು ಸಮಯ ಕೇಳಕ್ಕೆ, ಸರ್ಕಾರದ ಅಧಿಕೃತನ? ಅರುಣ್ ಪ್ರಸಾದ್ ಹೇಳಿದ್ರಲ್ಲ, ಆ ವಕೀಲರು, ಇದು ಸತ್ಯ ಸತ್ಯ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಕೇಳಕ್ಕೆ ಇಚ್ಛೆ ಪಡ್ತೀನಿ. ಜೊತೆಗೆ ನಾನು ಒಂದು ನೋವನ್ನು ಹೇಳಕ್ಕೆ ಇಚ್ಛೆ ಪಡ್ತೀನಿ. ನಲವತ್ತೊಂಬತ್ತು ವರ್ಷಗಳು ಹೋರಾಟವನ್ನ ಮಾಡಿದ್ದೇನೆ ನಾನು, ನಾವು ನಮ್ಮ ಅನೇಕ ಒಡನಾಡಿಗಳು. ಆದ್ರೆ ಮುಖಂಡರು ಹೋರಾಟಗಾರರು ಅಂತ ಗುರುತಿಸೋದಕ್ಕೆ ನಮ್ಮಲ್ಲೇ ಇರ್ತಕ್ಕಂಥ ಅಂಬೇಡ್ಕರ್ ವಾದ, ತತ್ವ, ಸಿದ್ಧಾಂತ ಅಂತ ಹೇಳಂತ ಮಂದಿ ಒಳ ಮೀಸಲಾತಿಗೆ ಬೆಂಬಲವನ್ನ ಕೊಡ್ಲಿಲ್ಲ. ಒಂದು ಕಡೆ ಸೇರಿ ಸಭೆಯನ್ನ ಮಾಡ್ತಾ ಇದ್ದೀರಿ ನೀವು, ಒಳ ಮೀಸಲಾತಿಗೆ ಅಡ್ಡಗಾಲಾಗ್ತಾ ಇದ್ದೀರಿ. ಇಂದಿನ ಸಭೆಯಲ್ಲಿ ನಾವು ಕೂಡಲ ಸಂಗಮದಿಂದ ಬಂದಾಗ ಇದೇ ಫ್ರೀಡಂ ಪಾರ್ಕ್ ಅಲ್ಲಿ ಸಭೆ ನಡೀತು, ಅಂಬಣ್ಣನೂ ಇದ್ರು. ಅವತ್ತು ಇದೇ ತರದ ನಾಟಕ ನಡೀತು. ಕೆ ಎಚ್ ಮುನಿಯಪ್ಪನವರು, ಎಲ್ ಹನುಮಂತಯ್ಯನವರು, ಸ್ವಾಮೀಜಿ ಅವರು ಮಾದಾರ ಚೆನ್ನಯ್ಯ ಬಂದು ಕೇಳ್ಕೊಂಡ್ರು, ಏನಂತ, ಮುಗಿಸಿ ಮುಗಿಸಿ ಮುಖ್ಯಮಂತ್ರಿಗಳು ಬರಕ್ಕಾಗಲ್ಲ. ಸಿದ್ದರಾಮಯ್ಯನವ್ರು ಮನೆಗೆ ಇದ್ರು, ಕೂಗಳತೆ ಬರ್ಲಿಲ್ಲ. ಆರೋಗ್ಯವಾಗಿ ಇದ್ರು, ಹೃದಯ ತುಂಬಾ ಚೆನ್ನಾಗಿ ನಡೀತಿತ್ತು, ಬರ್ಲಿಲ್ಲ. ಇವ್ರು ಬಂದು ಕೈ ಮುಗಿತಾ ಇದ್ರು ಮುಗಿಸಿ ಅಂತ. ನಾನು ಓಡಿ ಮುಗಿ ಬಿದ್ದು ಸ್ವಾಮೀಜಿ ತಮ್ಮ ಮೈ ಕಿತ್ಕೊಂಡು ಬರ್ಲೇಬೇಕು ಮುಖ್ಯಮಂತ್ರಿ ಬರ್ಲೇಬೇಕಂತ ಕೂಗಿದಾಗ ಡಿ ಸಿ ಬಿ ಬಂದು ನನ್ನ ಶಾಲನ್ನ ಎಳ್ಕೊಂಡು ಬಿತ್ತು, ಡಯಾಸ್ ಮುರಿದೋಯ್ತು, ದೊಡ್ಡ ಗಲಾಟೆ ಆಯ್ತು. ಕಡೆ ಮುಖ್ಯಮಂತ್ರಿಗಳು ಎರಡೂ ಸಮಾಜದ ಸಚಿವರುಗಳನ್ನ ಕ- ಸಭೆ ಮಾಡಿದ್ರು. ಅದು ಕೂಡ ನಾಟಕೀಯ ಸಮ ಸಭೆ. ಇವತ್ತು ಕೂಡ ನಂಬಿಕೆ ಇಲ್ಲ. ಆಮೇಲೆ ಒಂದು ಮಾತನ್ನ ಹೇಳ್ತಾ ಇದೀನಿ, ಬ್ಯಾಕ್ಲಾಗ್ ತುಂಬ್ತವ್ರೆ ಅಂತ ದ್ವಂದ್ವ ಗೊಂದಲ ಅಲ್ಲ. ಮಾದೇವಪ್ಪ ಸರ್ನ ನಾನು ಅಲ್ಲೇ ಕೇಳಿದೆ, ಬ್ಯಾಕ್ಲಾಗ್ ತುಂಬಕ್ಕೆ ಪ್ರಯತ್ನ ಪಟ್ಟಿದ್ರಂತೆ, ಒಂದ್ ಕಡೆ ಕ್ಯಾಬಿನೆಟ್ ತೀರ್ಮಾನ ಆಗಿದೆ ಅಂತ. ಅವ್ರು ಮುಖ್ಯಮಂತ್ರಿಗಳು ಹೌದಾ ಅಂದ್ರು. ಅದಕ್ಕೆ ಮಾದೇವಪ್ಪ ಸರ್ ಹೇಳಿದ್ರು, ಇಲ್ಲ, ಎಲ್ಲನೂ ಕೂಡ ಈಗ ಅಲ್ಲಿ ರೆಕಾರ್ಡ್ ಮಾಡ್ಕೊಂಡ್ಬಿಡ್ತೀವಿ, ತನಿಖೆಗಳು ಮಾಡ್ತಾ ಇದೀವಿ, ಸ- ಆ ಪ್ರಕ್ರಿಯೆ ಮುಂದುವರೆದಿದೆ. ಇದು ಕ್ರಿಮಿನಲ್ ಕಾನ್ಸ್ಪಿರಸಿ. ಏನ್ ಸುಪ್ರೀಂ ಕೋರ್ಟ್ ಏಳು ಜನರ ನ್ಯಾಯಾಧೀಶರಂತ ತೀರ್ಪು ಕೊಟ್ಟಿದೆ, ಆ ನ್ಯಾಯಾಲಯದ ವಿರುದ್ಧ, ಸಂವಿಧಾನದ ವಿರುದ್ಧ ಮಾಡುವಂತ ಅನ್ಯಾಯ, ಘನಘೋರ ಅನ್ಯಾಯ ಮಾತನ್ನ ಮಾತನ್ನ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಇವರು ಒಳೊಳಗೆ ಬ್ಯಾಕ್ಲಾಗ್ ಮಾಡ್ತಾ ಇದ್ದಾರೆ, ಬಡ್ತಿ ಮೀಸಲಾತಿನೂ ಮಾಡ್ತಾ ಇದ್ದಾರೆ. ಒಳೊಳಗೆ ಈಗಾಗಲೇ ಅನೇಕ ಉದ್ಯೋಗಗಳನ್ನು ತುಂಬಿ ಶಿಕ್ಷಣ ವಂಚಿತರನ್ನ ಮಾಡಿ ಈ ಪೌರ ಕಾರ್ಮಿಕರು, ಗಬ್ಬು ಕೆಲಸವನ್ನ ಮಾಡುವಂತವ್ರು, ಚಪ್ಪಲಿ ಹೊಲಿಯುವಂತ ಸಮಾಜ, ಜೀತ ಮಾಡುವಂತ ಸಮಾಜ, ಇನ್ನೆಷ್ಟು ಸಹಸ್ರ ವರ್ಷಗಳು ನಾವು ಈ ಗುಲಾಮಗಳಾಗಿ ಈ ದೇಶದಲ್ಲಿ ಬಾಳ್ಬೇಕು ಅನ್ನೋ ಪ್ರಶ್ನೆಯನ್ನ ಈ ಸಂದರ್ಭದಲ್ಲಿ ಕೇಳಕ್ಕೆ ಇಚ್ಛೆ ಪಡ್ತೇನೆ. ಸಿದ್ದರಾಮಯ್ಯನವರು ಸಾಮಾಜಿಕ ನ್ಯಾಯದ ಅಧಿಕಾರು, ಅಹಿಂದದ ಅಹಿಂದ ನಾಯಕ. ಸ್ವಾಮಿ, ನೀವು ಗಾಂಧಿಗಿನ್ನ ಮಹಾನಯ ವಂಚಕ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಸಿದ್ದರಾಮಯ್ಯನವರು ಡೋಂಗಿ ಸಮಾಜವಾದಿ. ಸಿದ್ದರಾಮಯ್ಯನವ್ರಿಗೂ ಸಾಮಾಜಿಕ ನ್ಯಾಯಕ್ಕೂ ಸಂಬಂಧನೇ ಇಲ್ಲ. ಸಿದ್ದರಾಮಯ್ಯನವರು ಸಾಮಾಜಿಕ ನ್ಯಾಯದ ವಿರುದ್ಧ ಇದ್ದಾರೆ. ಸಿದ್ದರಾಮಯ್ಯನವರು ಸಮಾಜವನ್ನ ಮೋಸ ಮಾಡ್ತಾ ಇದ್ದಾರೆ. ನಿಮ್ಗೆ ನಾನು ಸಿದ್ದರಾಮಯ್ಯರಿಗೆ ಹೇಳಿದೆ, ನೀವೇನಾದ್ರೂ ಸಾಮಾಜಿಕ ನ್ಯಾಯದ ಮೊದಲನೇ ಭಾಗ ಏನಾದ್ರೂ ಇದ್ರೆ ಮೀಸಲಾತಿಯ ವರ್ಗೀಕರಣ. ಮೀಸಲಾತಿ ವರ್ಗೀಕರಣ ಮಾಡದೇನೆ ಇನ್ಯಾವ ಸಾಮಾಜಿಕ ನ್ಯಾಯ ಹೇಳ್ತೀರಿ ಸ್ವಾಮಿ? ಆ ಕಾರಣದಿಂದ ಮೀಸಲಾತಿ ವರ್ಗಾವಣೆ ಆಗಲೇಬೇಕು. ಮೀಸಲಾತಿ ವರ್ಗೀಕರಣ ಆಗುವವರೆಗೂ ಹೋರಾಟ ನಿರಂತರವಾಗಿ ನಡೀತದೆ, ಯಾವುದೇ ಕಾರಣಕ್ಕೂ ನಿಲ್ಲಲ್ಲ. ಮತ್ತೆ ಯಾರೇ ವರ್ಗೀಕರಣಕ್ಕೆ ಹೋರಾಟ ಮಾಡಿದ್ರೆ ಆ ಹೋರಾಟದಲ್ಲಿ ನಾವು ನಿಮ್ಗೆ ಜೀವವನ್ನ ಕೊಡ್ತೇವೆ, ಪ್ರಾಣವನ್ನ ಕೊಡ್ತೇವೆ, ಎಂತಹ ತ್ಯಾಗ ಬಲಿದಾನಕ್ಕೂ ಸಿದ್ಧರಾಗಿದ್ದೇವೆ, ಬದ್ಧರಾಗಿದ್ದೇವೆ ಅನ್ನೋ ಮಾತನ್ನ ಹೇಳಿ ನಾನು ಮಾತನ್ನು ಮುಗಿಸ್ತೇನೆ.